ಅಮ್ಮ ಅಮ್ಮ, ಈಗ ಏನಮ್ಮ ಮುಂದಕ್ಕೆ ಮಾಡೋದು?
ಏನ್ ಮಾಡೋದು ಅಪ್ಪ, ನನಗಂತೂ ಏನು ಒಳಿತಾ ಇಲ್ಲ. ಒಂಥರ ಏನೋ ಯಾವುದೋ ಪ್ರಪಂಚಕ್ಕೆ ಹೋಗಿದ್ದೀನೇನೋ, ಎಲ್ಲೋ ಕತ್ಲಾಗಿದ್ದೀನೇನೋ ಅನ್ನಿಸ್ತೈತೆ ಕಣೋ ರಾಜ. ಏನ್ ಮಾಡ್ಬೇಕು ಅಂತನೂ ನನಗೇನೂ ತೋಚ್ತಾ ಇಲ್ಲಪ್ಪ. ಅಯ್ಯೋ ದೇವ್ರೇ, ನಿಮ್ಗೆಲ್ಲರಿಗೂ ಮೋಸ ಮಾಡ್ಬಿಟ್ನಲ್ಲ ನಿಮ್ಮ ಅಪ್ಪಯ್ಯ. ಅದಕ್ಕೆ ಮತ್ತೀಗ ನೇತ್ರಮ್ಮ ಆಸ್ತಿ ಭಾಗ ಮಾಡ್ಕೊಡು ಅಂತ ಕೇಳಿದಾಗ ಆಗಲ್ಲ ಅಂತ ಹೇಳಿದ್ದು. ಹ್ಮ್, ಯಾಕಂದ್ರೆ ಎರಡನೇ ಹೆಂಡತಿ ಮಕ್ಕಳು ಇದಾರಲ್ಲ, ಅವ್ರಿಗೂ ಕೊಡ್ಬೇಕಲ್ಲ ನಿಮ್ಮ ಅಪ್ಪಯ್ಯ. ಹಾ ನೋಡು.
ಸುಮ್ನಿರಮ್ಮ, ನೀನ್ ಇವಾಗಲೇ ಯಾಕೆ ಆಸ್ತಿ ಬಗ್ಗೆ ಮಾತಾಡ್ತೀಯ? ಹಾ, ಅವ್ರಿಗೇನಕ್ಕೈತಿ ಮಾ ಆಸ್ತಿ ಕೇಳಕ್ಕೆ? ಹಾ, ಅವರು ಮೋಸ ಮಾಡಿರೋದು ನಮ್ಮೆಲ್ಲರಿಗೂ, ನಮ್ಗೆ ಗೊತ್ತಾಗ್ದಂಗೆ ಗುಟ್ಟಾಗಿ ಮದ್ವೆ ಆಗಿರೋದು. ಅದು ಮದ್ವೆನೇ ಅಲ್ಲ, ಅವರು ನಮ್ಮ ಅಪ್ಪಗೆ ಹೆಂಡ್ತಿನೇ ಅಲ್ಲ.
ನಿಮ್ಮ ಅಪ್ಪಯ್ಯನೇ ಹೇಳೈತಲ್ಲಪ್ಪ, ನನ್ನ ಹೆಂಡ್ತಿನೇ ನಾನು ಮದ್ವೆ ಆಗಿದ್ದೀನಿ, ನನ್ನ ಮಕ್ಕಳೇ ಇವರು ಅಂತನ. ಅಷ್ಟೆಲ್ಲ ನಿಮ್ಮ ಅಪ್ಪಯ್ಯನೇ ಬಾಯ್ ಬಿಟ್ಟು ಹೇಳಿದ್ಮೇಲೆ ನಮ್ದೇ ಇರಕ್ಕಾಗುತ್ತೇನಪ್ಪ? ನೀನು ಹೇಳ್ಬಿಟ್ರೆ ಯಾವ್ದೂ ಸುಳ್ಳಾಗಲ್ಲ. ನಿಮ್ಮ ಅಪ್ಪ ಹೇಳಿರೋದು, ನಿಮ್ಮ ಅಪ್ಪ ಮದ್ವೆ ಆಗಿರೋದು ನಿಜ, ನಿಮ್ಮ ಅಪ್ಪಗೆ ಅವ್ರು ಹುಟ್ಟಿರೋದು ನಿಜನೇ. ಹಾ ಬಿಡು, ಏನ್ ಮಾಡಕ್ಕಾಗುತ್ತೆ ನಮ್ಮ ಮನೆ ಬರ. ಹಾ, ನಿಮ್ಮ ಅಪ್ಪಯ್ಯ ಇಂತಾನು ಅಂತನ ನಮ್ಗೆ ಯಾರಿಗೂ ಗೊತ್ತಾಗ್ಲಿಲ್ಲ ನೋಡಿ ಈ ವರ್ಷನ.
ಹೋಗ್ಲಿ, ಎಲ್ಲಿ ಜಯತೆ ಬಂದಿದ್ದು ಎಲ್ಲಿಗೋಯ್ತಮ್ಮ?
ಅದೇನಪ್ಪ, ಆ ನನ್ನ ಸವತಿ ಮಕ್ಳು, ಸವತಿನೂ ಸವತಿ ಮಕ್ಕಳು ಎಲ್ಲ ಬಂದು ಅಲ್ಲೇ ಇದಾರಲ್ಲ, ನಮ್ಮೂರಾಗೆ ಸೇರ್ಕೊಂಡವ್ರಲ್ಲ, ಅವ್ರನ್ನ ಹೋಗಿ ಮಕ್ಕಳಿಗೆ ಬರ್ತೀನಿ ಅಂತ ಹೋದ್ಲಪ್ಪ. ಬೇಡ ಕಣಿ, ಅಲ್ಲಿಗೆ ಹೋದ್ರೆ ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಯಾಕೆ ಸಿಟ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ತೀಯಾ ಅಂತ ಹೇಳಿ ಹೇಳ್ದೆ. ನನ್ನ ಮಾತು ಕೇಳಲಿಲ್ಲ, ಸುಮ್ಮನಿರಿ ಅಂತ ಹೇಳಿ ಹೋಗಿ ಬರ್ತೀನಿ ಅಂತ ಹೋದ್ಲು. ಹಾ, ಇವಳು ಹೇಳ್ಬಿಟ್ರೆ ಅವ್ರು ಊರು ಊರ್ ಬಿಟ್ಟು ಹೋಗ್ಬಿಡ್ತಾರ? ಅವರು ಊರ್ ಬಿಟ್ಟು ಹೋಗಕ್ ಬಂದಿಲ್ಲ, ಇಲ್ಲಿ ನಮ್ಮ ಮರ್ಯಾದೆ ಕಳಿಯಕ್ ಬಂದು ಸೇರ್ಕೊಂಡಿರೋರು ಅವರು. ಹಾ, ಅವಕ್ಕೆ ಮಾನ ಮರ್ಯಾದೆ ಇದ್ರೆ ಸರಿ. ಹಾ, ಮಾನ ಮರ್ಯಾದೆ ಇದ್ದಿದ್ರೆ ಇಲ್ಲಿ ಬಂದು ಇಲ್ಲಿ ಸೇರ್ಕೊಂತಿರ್ಲಿಲ್ಲ. ಹಾ, ಹೆಂಗ್ ಬಂದಿದ್ರೆ ಹಂಗೆ ಹೋಗ್ತಾ ಇದ್ರು.
ಆಗೋ ಅತ್ತೆ ಬಂದೇ ಬಿಟ್ರು. ಅತ್ತೆ ಬಾರತ್ತೆ, ಸುಮ್ಮನೆ ಯಾಕೆ ಅಲ್ಲಿಗೆ ಹೋಗ್ತೀಯ? ಅಲ್ಲಿಗೆ ಹೋದ್ರೆ ಏನು ಪ್ರಯೋಜನ ಇಲ್ಲ. ಹಾ
ಮಾತಾಡಿಸ್ತೇನಮ್ಮ ಜಯಮ್ಮ, ಏನಂದ್ರು? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಅತ್ಗೆ ನಮ್ಮ ಮನೆಯವ್ರಿಗೆಲ್ಲರಿಗೂ ಮೋಸ ಮಾಡಿರೋದು ಅಲ್ದೇನೆ ಏನ್ ಜೋರ್ ಮಾಡ್ತಾರ ಗೊತ್ತಾ? ಅವಳು ಎಂತಾಳ, ಅವಳು ಮಿಟುಗ್ಲಾಡಿ, ಅವಳ ಹೆಸರು ಎಂತದ, ದೇವಿನೋ ಪಾವಿನೋ? ದೇವಿ ಅಲ್ಲ ಅವಳು, ದೆವ್ವ ದೆವ್ವ. ಹಾ, ಆಗ ಅವಳ ಮಗಳ ಇದ್ದಾಳ ಅವಳು. ಅಯ್ಯಯ್ಯಪ್ಪ, ಶೂರ್ಪನ ಕೇಳ್ದಂಗ ಆಡ್ತಾಳೆ. ಹ್ಞೂ, ನಾವೀ ಮ ಊರ್ ಬಿಟ್ಟು ಹೋಗಲ್ಲ, ನಮಗೂ ಒಕ್ಕೈತಿ ಊರಾಗ ಇರಕ್ಕೆ, ಯಾರು ಎದುರಿಸಿರು ನಾವ್ ಹೋಗಲ್ಲ, ಇಲ್ಲಿ ಇರಕ್ ಬಂದಿರೋದು ಅಂತ. ಯಪ್ಪ, ಏನ್ ಜೋರ್ ಮಾಡ್ತಾಳ ಅವಳು. ಹಾ,
ಹ್ಞೂ ಕಣತೆ, ನಾನು ಹೋಗಿ ಹೇಳ್ದೆ, ನೀವಿಲ್ಲಿ ಬಂದಿರೋದ್ರಿಂದ ನನ್ನ ಮನೆಗೆ ಸಮಸ್ಯೆ ಆಗೈತೆ, ಯಾರು ಊಟ ತಿಂಡಿ ಮಾಡಿಲ್ಲ, ಎಲ್ಲರೂ ನಮ್ಮ ಅಪ್ಪ ಅಮ್ಮ ಎಲ್ಲ ಜಗಳ ಮಾಡ್ಕೊಂಡು ದೂರ ಆಗಿದ್ದಾರೆ, ನಮ್ಮ ಅಪ್ಪ ನಮ್ಮ ಮನೆಗೆ ಬರ್ತಾ ಇಲ್ಲ, ಇಲ್ಲಿಗೆ ಬಂದು ನಮ್ಮ ಮರ್ಯಾದೆ ತೆಗಿಬೇಡ್ರಿ ನೀವು, ಈ ಊರು ಬಿಟ್ಟು ಹೋಗ್ರಿ ಅಂತ ಹೇಳ್ದೆ ನಾನು. ಆದರೆ ನನ್ನ ಮಾತಿಗೂ ಅವರು ಒಪ್ಕೊಂಬ್ಲಿಲ್ಲ. ನಾವು ಎಷ್ಟು ದಿನ ಅಂತೇಳಿ ಹಿಂಗೆ ಇರೋದು, ನಾವಲ್ಲಿ ಇದ್ದು ಇದ್ದು ಸಾಕಾಗೋಗೈತೆ, ಅದಕ್ಕೆ ನಾವು ಅಪ್ಪ ಇರೋರಾಗೆ ಇರಬೇಕು ಅಂತೇಳಿ ನಾವು ಬಂದಿದ್ದೀವಿ ಅಂತ ಹೇಳಿ ಹೇಳಿತು ಆ ಹುಡುಗಿ. ಹಾಂ.
ಆ ಎಮ್ಮ ಹೆಂಗೋ ಪರವಾಗಿಲ್ಲ, ಒಂದಿಟ್ಟು ಮೆತ್ತಗ ಮಾತಾಡ್ತಾಳೆ. ಆದ್ರೆ ಆ ಪಿಳ್ಳೆ ಅಯ್ಯಯ್ಯಪ್ಪ, ಏಟ್ ಜೋರಾಗಿ ಮಾತಾಡ್ತಾಳೆ ತಾಯಿ. ಮಾಡಿರೋ ತಪ್ಪೆಲ್ಲ ಅವರು, ಅವರಮ್ಮ ಏನು ಅವ್ರು ಮಾಡಿರೋದು, ಇಲ್ಲಿಗೆ ಬಂದು ಸೇರ್ಕೊಂಡು ಅಂತದ್ರಾಗೆ ಅವ್ರದೇ ಜೋರಾಗೈತಿ.
ಬರೇ ಅವಳ ಒಬ್ಳೆ ತಪ್ಪು ಮಾಡಿಲ್ಲ ಕಣೆ ಜಯಮ್ಮ, ನಿಮ್ಮ ಅಣ್ಣ ಏನು ಸೇರ್ಕೊಂಡ್ರೆ ಮತ್ತೀಗ ತಪ್ಪಾಗಿರೋದಲ್ಲಿ. ಹಾ, ನೀನ್ ಯಾಕೆ ಬರೇ ಅಯ್ಯಮ್ಮನ ಒಬ್ಬಳನ್ನ ಬೈತೀಯ, ನಿಮ್ಮ ಅಣ್ಣ ಏನು ಸೇರಿಸಿ ಬೈಯಿ. ಹಾ, ಅವಾಗ ನೀನ್ ಬೈದಿದ್ಕು ಒಂದ್ ಅರ್ಥ ಇರುತ್ತೆ. ಎರಡ್ ಕೈ ಸೇರಿದ್ರೇನೆ ಚಪ್ಪಾಳೆ, ಒಂದೇ ಕೈಯಾಗೆ ಚಪ್ಪಾಳೆ ಹೊಡೆಯಕ್ ಆಗಲ್ಲ. ನೀನು ನಿಮ್ಮ ಅಣ್ಣ ಹಿಂದೆ ಏನು ಮುಚ್ಕೆ ಮಕ್ಕ ಹೋಗ್ಬೇಡ. ಇಷ್ಟೆಲ್ಲ ಗೊತ್ತಾದ್ಮೇಲೂ ಇನ್ನ ಅಣ್ಣ ಮುಚ್ಕೆ ಅಂತಾಳೆ, ಅಣ್ಣಯ್ಯ ಅಣ್ಣಯ್ಯ ಅಂತಾನ. ಆ, ಅಲ್ಲ ಅದ್ಗೆ ಅದು ಇಬ್ರದು ತಪ್ಪೈತೆ, ಆದ್ರೂನು ನಮ್ಮ ಅಣ್ಣಯ್ಯ ಸಾಹುಕಾರ ಅಲ್ವಾ, ಅದಕ್ಕೆ ಸಾಹುಕಾರ ಅಂತ ಹೇಳಿ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗ್ಯವಳೆ. ಹಾ, ಏನೋ ಒಂದು ನಿಮ್ಮ ಅಣ್ಣನ ತಲೆಗೆ ಬುದ್ಧಿ ಎಲ್ಲಿತ್ತು, ಮದ್ವೆ ಆಗ್ಬಾರ್ದು, ನಾನು ಮದ್ವೆ ಆಗಿದ್ದೀನಿ ಆಲೇನೆ ಹೆಂಡತಿ ಎದ್ದಾಳೆ ಅಂಬದು ತಲೆಗೆ ಪರಿಜ್ಞಾನ ಇರ್ಲಿಲ್ವಾ ನಿಮ್ಮ ಅಣ್ಣಗೆ? ಹಾ, ನೇತ್ರಗ್ ವಿಷಯ ಗೊತ್ತೋ ಇಲ್ವೋ?
ಗೊತ್ತಿಲ್ಲ ಕಣತೆ. ಹಾ, ಅವಳಿಗೆ ಸುಮ್ಮನೆ ಯಾಕೆ ಅವಳಿಗೆ ಇನ್ನೇನು ಹೇಳೋದು ಅಂತೇಳಿ ಇಂಥ ವಿಷಯ ಇನ್ನು ಯಾರು ಹೇಳ್ತಾರೆ ಅಂತೇಳಿ ಸುಮ್ಮನಾದೆ. ಹಾಂ, ಗೊತ್ತಾದ್ರೆ ಅವಳು ಹೆಂಗಾಡ್ತಾಳೋ ಏನೋ.
ಗೊತ್ತಾಗ್ಬೇಕು, ಗೊತ್ತಾಗಿ ಬರ್ಬೇಕು ಅವಳು ಇಲ್ಲಿಗೆ. ಹಾ, ಎಲ್ಲಾರು ಬಂದು ಮಕ್ಕು ಹೋಗಿದ್ರೆ ಮತ್ತೀಗ ಅವ್ರಿಗೆ ಬುದ್ಧಿ ಬರೋದು. ಅಯ್ಯೋ, ನಾನು ಇವ್ರ ತಾಗ ಏನು ಮಾತಾಡಕ್ಕಾಗಲ್ಲ, ಏನಾದ್ರೂ ಮಾತಾಡಿದ್ರೆ ನಾನು ಕೆಟ್ಟಳಾಗ್ಬೇಕಾಗತ್ತೆ. ಸುಮ್ಮನೆ ಹೋಗ್ತೀನಂತ, ನನ್ಗೆ ಯಾಕೆ ಬೇಕು. ಹ್ಮ್ ನೆಂಟಿ ನೋಡಪ್ಪ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಮ್ಮಂಗೆ ಸುಮ್ಮನ ತಿಕ್ಕ ತಿರಿಕೊಂಡು ಹೋಗ್ತಾ ಇದ್ದಾಳೆ ನೋಡು. ಹಾ ನೋಡು, ಈ ಮನೆ ಬಗ್ಗೆ ಎಷ್ಟು ಗೌರವ ಪ್ರೀತಿ ಐತಿ ಅವಳಿಗೆ ಅಂತಾನ. ಹಾ,
ಅವಳಿನ್ನೇನು ಮಾಡೋಕ್ಕಾಗುತ್ತೆ ಅತ್ತೆ? ಹಾಂ, ಅವಳು ಮಾತಾಡಿದ್ರೆ ಸುಮ್ಮನೆ ಯಾಕೆ ನಮಗೂ ಸಿಟ್ಟು ಬರುತ್ತೆ, ಅದಕ್ಕೆ ಮಾತಾಡ್ದಂಗೆ ಸುಮ್ಮನೆ ನಿಂತ್ಕೊಂಡಿದ್ಲು ಇಷ್ಟೊತ್ತುನು. ಇನ್ನೇನು ಮಾತಾಡೋದು, ಏನು ಮಾತಾಡೋದು ಬೇಡ ಅಂತ ಹೋಗ್ತಾ ಇದ್ದಾಳೆ ಅಷ್ಟೇನೆ. ಹಾಂ, ಅವಳದೇನೈತೆ ತಪ್ಪು ಬಿಡ್ರಿ, ಇದಾಗೆ ಅವಳನ್ನ ಯಾಕೆ ಎಳ್ಕೊಂಬತ್ತೀರ?
ಅಯ್ಯೋ ದೊಡಮ್ಮ, ನಾನು ಸುಮ್ಮನೆ ಏನಾದ್ರೂ ಮಾತಾಡಿದ್ರೆ ನಿಮಗೂ ಇವ್ರಿಗೂ ಎಲ್ಲರಿಗೂ ಬೇಜಾರಾಗುತ್ತೆ. ಅದಕ್ಕೆ ನಿಮಗೆ ಬೇಜಾರು ಮಾಡೋದು ಬೇಡ ಅಂತೇಳಿ ಸುಮ್ಮನೆ ಇನ್ಯಾಕೆ ಇಲ್ಲಿ ನಿಂತ್ಕೊಳ್ಳೋದು ಅಂತೇಳಿ ಒಳಗೆ ಹೋಗ್ತಾ ಇದ್ದೆ, ಏನಾದ್ರೂ ಮಾಡೋಣ ಕೆಲಸನ ಅಂತಾನ ಅಷ್ಟೇನೆ. ಹಾ, ನೀವು ಮಾತಾಡ್ಕೊಳ್ರಿ, ನಾನು ಸ್ವಲ್ಪ ಒಳಗೆ ಕೆಲಸ ಐತೆ ನೋಡ್ಕೊಂತೀನಿ. ಅಮ್ಮ ಅಮ್ಮ ಬಂದೇನಿ. ಇಷ್ಟೊತ್ತು ನಾನು ನಿನ್ನೆ ನೆನ್ಸ್ಕೊಂತಿದ್ದೆ, ನಮ್ಮ ನೇತ್ರಮ್ಮಗೆ ಯಾರಾದ್ರೂ ವಿಷಯ ಹೇಳ್ಬೇಕಾಗಿತ್ತು, ಅವಳು ಇಲ್ಲಿಗೆ ಬರ್ಬೇಕಾಗಿತ್ತು ಅಂತಾನ. ಯಾರು ಹೇಳಿರೆ ನಿನ್ಗೆ ಹೆಂಗ್ ಗೊತ್ತಾಯ್ತೆ ವಿಷಯ? ಹಾ, ಓ, ನಿನಗೂ ಹಂಗಾರೆ ಗೊತ್ತಾಗೈತೇನು ಅಪ್ಪ ಎರಡನೇ ಮದ್ವೆ ವಿಷಯ, ಅದಕ್ಕೆ ಬಂದಿದೀಯೇನು? ನನಗೆ ಅಲಸ್ಮಾಕೊಂಡ್ ಗಂಡ ಏನೋ ತಂಗಿನೇನೋ ನೋಡ್ಕೊಂಡು ಹೋಗಕ್ಕಂತೇಳಿ ಬಂದಿದ್ದೆ ಅಂತೇಳಿ ಸಿಕ್ಕಿದ್ದ. ಅವಾಗ ಅಯ್ಯಪ್ಪ ಹಂಗಂದ, ನಾನು ಅಯ್ಯಪ್ಪ ಹೇಳಿದ್ಕೆ ನಂಬಿರ್ಲಿಲ್ಲ. ತಿರುಗಿ ಮಂತಕ್ ಹೋದಾಗ ನನ್ನ ಗಂಡ ಬೇರೆ ಹೇಳ್ದ, ಯಾರೋ ಸಿಕ್ಕಿದ್ರಂತೆ, ಯಾವ್ದೋ ಕೆಲ್ಸಕ್ಕೆ ಹೋಗಿದ್ದಾಗ ಯಾರೋ ಮಾತಾಡ್ತಿದ್ರಂತೆ. ಹಾ, ಸಾವ್ಕಾಸಿದ್ದಪ್ಪ ಎಳ್ಳೆ ಹೆಂಡತಿ ಮದ್ವೆ ಆಗ್ಯವನಂತೆ, ಇಬ್ರು ಮಕ್ಕಳ ಇದ್ರಂತೆ, ಊರಿಗೆ ಬಂದವರಂತೆ ಅಂತ ಮಾತಾಡ್ತಿದ್ರಂತೆ. ಅದನ್ನ ಕೇಳಿಸ್ಕೊಂಡು ನನ್ನ ಗಂಡ ನಂತ ಹೇಳ್ದ, ಅವಾಗ ನನಗೆ ನಂಬಿಕೆ ಬಂದಿದ್ದು. ಹಾ, ಎಲ್ಲಿ ಅಪ್ಪಯ್ಯ? ಹಾ ಯಮ್ಮ, ಎಲ್ಲಮ್ಮ ಅಪ್ಪಯ್ಯ ಎಲ್ಗೋತು? ಎಲ್ಗಾದ್ರೂ ಹಾಳಾಗೋಗ್ಲಿ ಬಿಡಮ್ಮ. ಹಾ, ಅಂತ ಅಪ್ಪ ಇದ್ರೆಷ್ಟು ಸತ್ರೆಷ್ಟು, ಬರ್ದಿದ್ದೆ ಬರ್ದಿದ್ರೆ ಒಳ್ಳೇದತ್ತ ಈ ಮನೆಯಾಗತ್ತ, ನಮ್ಗ ನಾವಂತೂ ನೆಮ್ಮದಿ ಆಗಿರ್ತೀವಿ. ಹಾ ಬಿಡು, ಇನ್ಮೇಲೆ ನಿಮ್ಮ ಅಪ್ಪಯ್ಯ ಸತ್ತೋದ ಅಂತ ತಿಳ್ಕೊಳ್ರಿ ನೀವೆಲ್ಲರೂ. ಹಾ ಅಲ್ಲಮ್ಮ, ಇಷ್ಟು ವರ್ಷ ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ ನೋಡು, ನಿನಗೇನಾದ್ರೂ ಒಂದ್ ಸ್ವಲ್ಪನಾದ್ರೂ ಏನು ಅನುಮಾನ ಬರ್ಲಿಲ್ವೇನಮ್ಮ ಅಪ್ಪ ನಡವಳಿಕೆಯಲ್ಲಿ?
ಹಂಗೇನಾದ್ರೂ ಅನುಮಾನ ಬಂದಿದ್ರೆ ನಾನು ಇಷ್ಟು ವರ್ಷ ಸುಮ್ಮನಿರ್ತಿದ್ದೆ ನಮ್ಮ ನೇತ್ರಮ್ಮ. ಅನುಮಾನ ಬಂದಿದ್ರೆ ಅವತ್ತೇ ಗ್ರಾಚಾರ ಬಿಡಿಸ್ತಿದ್ದೆ ನಿಮ್ಮ ಅಪ್ಪಯ್ಯಗೂ ಅವಳಿಗೂ ಸೇರಿಸಿ. ಹ್ಮ್ ಆದ್ರೆ ಚಿಕ್ಕ ಒಂದು ಸೂಜಿ ಮನೆಯಷ್ಟು ಆ ನನಗೆ ಅನುಮಾನ ಬರ್ಲಿಲ್ಲ ಕಣಮ್ಮ. ಅಷ್ಟು ಚೆನ್ನಾಗಿ ನೋಡ್ಕೊಂತಿದ್ನಲ್ಲ ನಿಮ್ಮ ಅಪ್ಪಯ್ಯ. ನನ್ನ, ನಿಮ್ಮ ಮಕ್ಕಳನ್ನು, ನಿನ್ನು, ರಾಜನ್ನು, ಪದ್ದುನು ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಂತಾ ಇದ್ದ ನಿಮ್ಮ ಅಪ್ಪಯ್ಯ. ಅದಕ್ಕೇನೆ ಇನ್ ಯಾ ಹೆಣ್ಣಿನ ಸವಾಸಕ್ಕೂ ಹೋಗಲ್ಲ ನನ್ನ ಗಂಡ ಅಂತ ಹೇಳಿ ನಾನು ನಂಬಿದ್ದೆ. ಹಾ ಆದ್ರೆ ಇಂಥ ನಂಬಿಕೆ ದ್ರೋಹ ಮಾಡಿದಾನೆ ನಿಮ್ಮ ಅಪ್ಪಯ್ಯ ಅಂತ ಹೇಳಿ ನನಗೆ ಅವ್ರು ಬಂದ ಮೇಲೆ ಗೊತ್ತಾಗಿದ್ದು. ಹ್ಮ್ ಇನ್ನೇನ್ ಮಾಡಕ್ಕಾಗಲ್ಲ ಇವಾಗ, ಎಲ್ಲ ಆಗೋಗ್ಬಿಟ್ಟೈತೆ ಆಲೆ, ತುಂಬಾ ವರ್ಷ ಆಗೈತೆ ಆಲೆ ಅದೆಲ್ಲ ಆಗಿ. ಹಾ ಅಲ್ಲ ಕಣಮ್ಮ, ನೀವೆಲ್ಲರೂ ಇದ್ದು ಅವ್ರನ್ನ ಈ ಊರಿಗೆ ಬರಕ್ ಹೆಂಗ್ ಬಿಟ್ರಿ? ಹಾ ಬರಕ್ ಹೆಂಗ್ ಬಿಟ್ರಿ ಅಂತಂದ್ರೆ ನಮ್ಗೆ ಏನಮ್ಮ ಗೊತ್ತಿತ್ತು? ಅವ್ರ ಇಲ್ಲಿಗೆ ಬಂದ ಮೇಲೆ ತಾನೇ ಗೊತ್ತಾಗಿದ್ದು. ಅವಳು ಅವಳುನು ನನ್ನ ಗಂಡಗೆ ಹೆಣ್ತೀನಿ ಅಂತಾನ. ಹಾ
ಇಷ್ಟೆಲ್ಲ ನೇತ್ರ ನಾನು ಜಯತ್ತೆ ಎಲ್ಲರೂ ಹೋಗಿ ಅವ್ರಿಗೆ ಹೇಳಿದ್ವಿ, ಈ ಊರಾಗ ಇರಬೇಡ್ರಿ, ನಮಗೆ ಮರ್ಯಾದಿರಲ್ಲ, ನಮ್ಮ ಮನೆಗೆ ಜಗಳ ಆಗುತ್ತೆ ನಿಮ್ಮಿಂದನ ಅಂತಾನ. ಆದರೆ ಅವರು ಈ ಊರು ಬಿಟ್ಟು ಹೋಗೋಕ್ಕೆ ತಯಾರಿಲ್ಲ. ನಮಗೂ ಈ ಊರಾಗ ಇರೋಕ್ಕೆ ಅಧಿಕಾರ ಐತೆ, ನಾವು ಇಲ್ಲೇ ಇರ್ತೀವಿ ಅಂತ ಹೇಳ್ತಾರೆ. ಆ ಯಮ್ಮಂದೇನು ಇದಿಲ್ಲ, ಅವ್ರ ಮಕ್ಕಳು ತುಂಬ ಹಠಮಾರಿ, ನಾವು ಹೋಗಲ್ಲ ಅಂತ ಹೇಳ್ತಾರೆ.
ಕಣೆ ನೇತ್ರ, ನಾನು ಬಾಯಿಗೆ ಬಂದಂಗೆ ಬೈದೆ. ಹಂಗಂದ್ರು ಹೆಂಗ್ ತಿರ್ಗಿಸ್ ಮಾತಾಡ್ಲಿಕ್ಕೆ ಗೊತ್ತಾ ಹುಡುಗಿ? ಹಾ ಬಾರಿ ಇದ್ದಾಳ ಅವಳು. ಅಪ್ಪ ಎಲ್ಗೋತಿವಾಗ? ನಾನು ಕಳಿಸಿ ನಾನು ಬತ್ತೀನಿ ಮನೆಗೆ ಮಾತಾಡೋಣ ನಡಿ ಅಂತ ಹೇಳಿ ನಮ್ಮ ನಿಮ್ಮ ಅಪ್ಪಯ್ಯ. ಬರ್ಬೋದೇನೋ ಈಗಲಾಗ್ಲ, ಇರು ನೋಡೋಣ.
ಅಯ್ಯೋ ದೇವ್ರೇ, ಇದೇನಪ್ಪ ಇದು? ನನ್ನ ಮಗಳೂ ಬಂದ್ಬಿಟ್ಟವಳೆ. ಇವಳಿಗೆ ಯಾರಪ್ಪ ಹೇಳಿರು ನನ್ನ ವಿಷಯನ? ಅಯ್ಯೋ, ಇವ್ರ ಹತ್ರ ಏನೋ ಅಂತ ಹೇಳೋದು? ಹಾಂ, ಏನಪ್ಪ ಮಾಡೋದು? ಈ ಊರಿಗೆ ಬಂದು ಅವರು ನನಗಿಲ್ಲದೆ ಇರೋ ಸಮಸ್ಯೆ ತಂದುಬಿಟ್ರು. ಅದೇ ಊರಾಗಿರ್ರಿ ಅಂತ ಅಂದರೂ ಕೇಳಲ್ಲ.
ಏನಪ್ಪ ಇದೆಲ್ಲನ ಇಂಥ ಕೆಲಸ ಮಾಡಿದಿರಲ್ಲ, ನಿಮ್ಗೇನು ಅನ್ಸ್ತಾ ಇಲ್ವಾ? ಹಾ ಅಲ್ಲ, ನಮ್ಮಿಂದಾನೆ ಇಷ್ಟು ವರ್ಷ ಮುಚ್ಚಿಕ್ ಬಿಟ್ರಲ್ಲ, ನಮ್ಮನ್ನೆಲ್ಲ ಯಾಮಾರ್ಸ್ಕೊಂಡೆ ಬಂದ್ಬಿಟ್ರಲ್ಲ. ನಿಮ್ ನೋಡಿದ ಹಂಗೇನೆ ನನ್ಗಂತೂ ಸಿಟ್ಟು ಬತ್ತೈತಿ. ಹಾ
ನೋಡಮ್ಮ, ಒಂದು ವಿಷಯ ಹೇಳ್ತೀನಿ ನಿಮ್ಮೆಲ್ಲರಿಗೂ. ನೀವು ಯಾರೂ ಇನ್ಮೇಲೆ ಆ ಮನೆ ಹತ್ರ ಹೋಗ್ಬೇಡ್ರಿ, ಅವ್ರ ಜೊತೆಗೆ ಮಾತಾಡಬೇಡ್ರಿ. ಅವ್ರ ಎದುರು ಸಿಕ್ಕಿದ್ರು ಸುಮ್ಮನೆ ಈ ಕಡೆಗೆ ಮಖ ತಿರ್ಸ್ಕೊಂಡು ಬಂದ್ಬಿಡ್ರಿ. ಅವ್ರನ್ನ ಯಾರನ್ನೂ ಮಾತಾಡ್ಸೋಕ್ಕೆ ಹೋಗ್ಬೇಡ್ರಿ. ಆ ಮನೆ ಹತ್ರ ಅಂತೂ ಹೋಗ್ಲಕ್ಕೆ ಹೋಗ್ಬೇಡ್ರಿ. ಸುಮ್ಮನೆ ಹೋಗಿ ಜಗಳ ಮಾಡ್ಕೊಂಡು ನನಗೆ ನೆಮ್ಮದಿ ಇಲ್ದಂಗೆ ಆಗುತ್ತೆ. ಈ ಜಯಮ್ಮ ಬಂದು ಬಂದಾಳೇನೆ ಅಲ್ಲಿ ಹೋಗಿ ಜಗಳ ಮಾಡ್ಯಾವಳೆ. ಈಗ ನೀನು ಇನ್ನೊಂದ್ಸಲ ಹೋಗ್ಬೇಡ ಕಣಮ್ಮ ನೇತ್ರಮ್ಮ. ಹಾಂ, ಜಗಳ ಮಾಡೋಕೆ ಹೋಗ್ಬೇಡ್ರಿ. ಆಗಿದ್ದಾಗೋಗೈತಿ, ಈಗೇನು ಮಾಡೋಕ್ಕಾಗಲ್ಲ. ಅವಳು ನನ್ನ ಹೆಂಡ್ತೀನಿ, ಅವರು ನನ್ನ ಮಕ್ಕಳೇನೆ. ಇದೇ ಸತ್ಯ. ಹಾಂ, ಎಲ್ಲರಿಗೂ ಹೇಳ್ತಾ ಇದ್ದೀನಿ, ತಿಳ್ಕೊಳ್ರಿ. ಇನ್ಮೇಲೆ ಯಾರೂ ಅವ್ರನ್ನ ಬೈಯಕ್ಕೆ ಹೋಗ್ಬೇಡ್ರಿ. ಈ ಊರು ಬಿಟ್ಟು ಎಲ್ಲೂ ಹೋಗಲ್ಲ ಅವರು, ಇದೇ ಊರಾಗೆ ಇರ್ತಾರೆ ಇನ್ಮೇಲೆ.
ನೋಡ್ದೇನೆ ನೇತ್ರಮ್ಮ, ನಿಮ್ಮಪ್ಪ ಹೆಂಗ್ ಮಾತಾಡುತ್ತೆ? ಹಾ ಇದೇ ಊರಾಗಿರ್ತಾರಂತೆ ಅವರು. ಹಾ ಯಾರ್ಗೂ ಯಾರೂನು ಅವ್ರ ಮೇಲೆ ಜಗಳ ಮಾಡಬಾರ್ದಂತೆ. ನೋಡ್ದೇನೆ ಜಯಮ್ಮ, ನಿಮ್ಮ ಅಣ್ಣ ಹೆಂಗ ಇದ್ದಾನೆ ಅಂತನ ನಮಗಿಂತನ ನಿಮ್ಮ ಅಣ್ಣಗೆ ಆ ಎಣ್ಣೆ ಎಂಟಿನಿ ಎಣ್ಣೆ ಎಂಟಿ ಮಕ್ಕಳೇ ಹೆಚ್ಚಾಗಿದ್ದಾರೆ. ಹಾ
ಕಾಳಿ, ನಾನು ಹಂಗಲ್ಲ ಹೇಳ್ತಾ ಇರೋದು, ಅವ್ರು ಹೆಚ್ಚು ಇವ್ರು ಹೆಚ್ಚು ಅಂತ ಅಲ್ಲ. ನನಗೆ ನೀವೇ ಮುಖ್ಯ. ಮೊದಲನೇ ಹೆಂಡ್ತಿ ಮೊದಲನೇ ಹೆಂಡ್ತಿ ಮಕ್ಕಳು ನೀವು, ರಾಜ, ನೇತ್ರ, ಪದ್ದು, ನಮ್ಮ ಜಯ್ಯಮ್ಮನೇ ಮುಖ್ಯ. ಹಾಂ, ನೀವಾದಮೇಲೆ ಅವರು.
ಹ್ಮ್ ಬರೇ ಬಾಯಾಗ ಅಷ್ಟೇ ಹೇಳ್ತೀಯ, ನೀವು ಮುಖ್ಯ ನನಗೆ ಮೊದ್ಲು ಅಂತ. ನಿನಗೆಲ್ಲ ಆಸೆ ಇರೋದೆಲ್ಲನ ಅವ್ರ ಮೇಲೆ. ಹಾ ಅದಕ್ಕೆ ಮತ್ತೀಗ ಇಷ್ಟು ದಿನನ ಆಸ್ತಿ ಭಾಗ ಮಾಡಿಲ್ಲ ಮಕ್ಕಳಿಗೆ ಕೇಳಿರೋನು ನೇತ್ರ ಮಂಗು ಕೇಳಿಳು ಎರಡ್ ಮೂರ್ ಸಲನ. ಹಾ ನೀನಾದವಾಗ ಒಪ್ಪಲಿಲ್ಲ, ಯಾಕೆ ಹೇಳು? ಎಲ್ಲ ಹೆಂಡ್ತಿನೂ ಐದಾಳಲ್ಲ, ಅವ್ರ ಮಕ್ಕಳಿಗೂ ಕೊಡ್ಬೇಕಲ್ಲ, ಆಮೇಲೆ ಇವ್ರಿಗೆ ಎಲ್ಲರಿಗೂ ಕೊಟ್ಬಿಟ್ರೆ ಅವ್ರಿಗೆ ಯಾಕೆ ತುಳ್ಕೊಂಬತ್ತೆ ಅಂತ ಇಷ್ಟ ದಿನ ನೀನು ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ. ಹಾ
ಅಯ್ಯೋ ಕಾಳಿ, ಈಗ ಆಸ್ತಿ ವಿಚಾರ ಯಾಕೆ ಹೇಳು? ಅವರೇನೇನೀಗ ಆಸ್ತಿ ಭಾಗ ಕೊಡ್ರಿ ಅಂತ ಕೇಳಿದ್ರ? ಏನೋ ಈ ಊರಾಗ ಇರ್ತೀವಿ ಅಂತ ಹೇಳಿ ಬಂದಿದ್ದಾರೆ ಅಷ್ಟೇನೆ. ಹಾಂ ಬಿಡು, ನೀವು ಯಾಕೆ ಹಂಗೆ ಆಡ್ತೀರಾ? ಇನ್ಮೇಲೆ ಹೋಗ್ರಿ, ಹೋಗಿ ಅಲ್ಲಿ ಜಗಳ ಮಾಡಕ್ಕೆ ಹೋಗ್ಬೇಡ್ರಿ. ರಾಜಾ ನಿನಗೂ ಅಷ್ಟೇ ಹೇಳ್ತಾ ಇರೋದು, ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ರಿ ಅಷ್ಟೇನೆ. ಅವ್ರ ಸುದ್ದಿ ಬಿಟ್ಬಿಡ್ರಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಿಮ್ಮ ಪಾಡಿಗೆ ನೀವಿರ್ರಿ.
ಇದೇನಪ್ಪ ಇದು ಹಿಂಗ್ ಹೇಳ್ತಾ ಇದ್ಯಾ? ಈ ಊರಾಗೆ ಇರ್ತಾರ? ಈ ಊರಾಗಿದ್ರೆ ನೀನು ಮರ್ಯಾದೆ ಇರುತ್ತಾ? ನಮಗೆಲ್ಲರಿಗೂ ಮರ್ಯಾದೆ ಇರುತ್ತಾ?
ಮರ್ಯಾದೆ ಹೋಗೋ ಅಂಥದ್ದು ಏನಾಗೈತಮ್ಮ ನೇತ್ರಮ್ಮ, ಈಗ ಯಾರ ಮರ್ಯಾದೆನೂ ಹೋಗಲ್ಲ. ಹಾಂ ಅಲ್ಲ, ಊರಿನ ಜನಗಳು ಗೊತ್ತಾಗೈತೆ, ಮಾತಾಡ್ತಾರೆ ಮಾತಾಡ್ತಾರೆ ಎಷ್ಟು ದಿನ ಅಂತ ಮಾತಾಡ್ತಾರೆ, ಒಂದು ತಿಂಗಳು ಮಾತಾಡ್ತಾರೆ, ಎರಡು ತಿಂಗಳು ಮಾತಾಡ್ತಾರೆ, ಆಮೇಲೆ ಸುಮ್ಮನೆ ಅವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಾರೆ. ಹಾಂ ಅಷ್ಟೇನೆ, ನೀವು ಯಾರು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ ಅದ್ರ ಬಗ್ಗೆ.
ಏನೋ ಏಣ ನೀನ್ ಹಿಂಗ್ ಹೇಳ್ತಾ ಇದ್ಯಾ, ನೀನು ಹಿಂಗ್ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಬಿಡಮ್ಮ. ಹಾ ನಿನ್ ಮೇಲೆ ತುಂಬಾ ನಂಬಿಕೆ ಇಕ್ಕೊಂಡಿದ್ದೆ. ಅಲ್ಲ, ನಾವೆಲ್ಲರೂ ಅವ್ರನ್ನ ಆಗ ಅಯ್ಯಮ್ಮನು ಅಯ್ಯಮ್ಮನ ಮಕ್ಕಳನ್ನು ಎಲ್ಲರನ್ನು ಈ ಊರು ಬಿಟ್ಟು ಓಡಿಸ್ಬೇಕು ಬೇರೆ ಕಡೆಗೆ, ಇಲ್ಲಿದ್ರೆ ನಮಗೆ ಮರ್ಯಾದೆ ಇರಲ್ಲ ಅಂತೇಳಿ ನಾವ್ ಯೋಚನೆ ಮಾಡ್ತಿದ್ರೆ ನೀನು ಇಲ್ಲೇ ಇರ್ತಾರೆ ಅಂತ ಹೇಳ್ತಾ ಇದೀಯಾ? ಹಾ
ಸಾಕು, ಇನ್ಮೇಲೆ ಯಾರು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ, ಏನು ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನಿರ್ರಿ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಿಮ್ಮ ಪಾಡಿಗೆ ನೀವಿರ್ರಿ. ಹಾಂ ನಡಿ, ನೀರನ್ನ ಕುಡಿ ನಡೀರಿ. ಹಾಂ ಬಂದಿದ್ರಾ ಮಾತಾಡಿ ದವರಾಗಿರುತ್ತೆ. ಹಾಂ ಮಲ್ಲಿ ಮಲ್ಲಿ ಗುಲಾಬಿ ಯಾರಾದರೂ ಇದ್ದರೆ ಒಂದು ಚೊಂಬನು ಲೋಟ ತಗೊಂಡು ನೀರನ್ನು ತಾಂಬರ್ರಮ್ಮ, ನೀರು ಕುಡಿಯಂಗಾಗೈತಿ. ನೇತ್ರಮ್ಗೂ ಜಯಮ್ಗೂ ಎಲ್ಲರಿಗೂ ಕೊಡ್ರಿ, ನೀರು ಕುಡ್ದು ಏನಾನ ಅಡುಗೆ ಮಾಡ್ರಿ, ಊಟ ಮಾಡಲಿ. ಹಾಂ ಎಲ್ಲರೂ.
ಸರಿ ಮಾವ ಆಯ್ತು, ತರ್ತೀವಿ, ಕೂತ್ಕೊಳ್ರಿ ಎಲ್ಲಾರುನು.
ರಮ್ಮ ಕುತ್ಕೊಳಮ್ಮ, ರಾಜಾ ಕುತ್ಕೊಳ್ಳೋ, ಜಯಮ್ಮ ಕುತ್ಕೊಳ್ಳಮ್ಮ.
ಕೂತ್ಕೊಳ್ರಮ್ಮ ನೇತ್ರಮ್ಮ, ನೇತ್ರಮ್ಮ, ಜಯಮ್ಮ, ರಾಜಾ ಕೂತ್ಕೊಳ್ಳೋ.